ಬಸವಣ್ಣನವರ ಕಾಯಕ ನಮಗೆ ಸ್ಫೂರ್ತಿ ಅಂತ ಹೇಳಿದ್ದಾರೆ ಡಾಕ್ಟರ್ ಶಶಿಧರ್ ಎಂ. ಬಸವಣ್ಣನವರ ಕಾಯಕ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಬೇಕು ಅಂತ ಡಾಕ್ಟರ್ ಶಶಿಧರ್ ಎಂ ಹೇಳಿದ್ದಾರೆ. ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿನ ಬೆಂಗಳೂರು ಕ್ಲಿನಿಕ್ನಲ್ಲಿ 891ನೇ ಬಸವಣ್ಣನವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಖ್ಯಾತ ವೈದ್ಯರಾದ ಶಶಿಧರ್ ಎಂ ಅವರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಬಳಿಕ ಬಸವಣ್ಣನವರು ಭಾರತದ 12ನೇ ಶತಮಾನದ ಕನ್ನಡದ ಮಹಾತತ್ವಜ್ಞಾನಿಗಳು, ಕಲಾಚೂರಿ ಬಿಜ್ಜಳ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದವರು ಮತ್ತು ಸಾಮಾಜಿಕ ಸುಧಾರಕರಾಗಿದ್ದವರು. ಅವರ ಧೈರ್ಯ, ಶಕ್ತಿಯೇ ನಮಗೆ ಸ್ಫೂರ್ತಿಯಾಗಲಿದೆ ಎಂದರು. ಬೇಜಿನಗರದ ಆದಿಚುಂಚನಗಿರಿ ವೈದ್ಯಕೀಯ ಸಂಶೋಧನಾ ಆಸ್ಪತ್ರೆ ವೈದ್ಯರಾದ ಶ್ರೀನಿವಾಸ್ ಪಿ ಅವರು ಮಾತನಾಡಿ, ವಿಶ್ವಗುರು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರು ಪಾಲಿಸಬೇಕು, ಕಾಯಕವೇ ಕೈಲಾಸ ಎಂಬ ಸಿದ್ಧಾಂತದಂತೆ ನಡೆಯಬೇಕು ಎಂದರು. ಡಾಕ್ಟರ್ ಶ್ವೇತಾ ಅವರು ಮಾತನಾಡಿ, ಮಹಿಳಾ ಸಮಾನತೆಗೆ ಬಸವಣ್ಣನವರ ಪಾತ್ರ ಮತ್ತು ಸಾಮಾಜಿಕ ಸುಧಾರಿಕೆಯು ಅತ್ಯಂತ ಪ್ರಮುಖವಾದದ್ದು. ಪ್ರತಿನಿತ್ಯ ಅವರನ್ನು ನಾವು ಸ್ಮರಿಸಬೇಕು, ಆದರ್ಶಗಳನ್ನು ಅನುಸರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಕೃಷ್ಣ ಮೆಡಿಕಲ್ ಸ್ಟೋರ್ ಮಾಲೀಕರಾದ ಮಂಜಣ್ಣ, ಆಸ್ಪತ್ರೆಯ ಸಿಬ್ಬಂದಿಗಳಾದ ಶಕುಂತಲಾ, ಲಾವಣ್ಯ, ಮೇಘಾ ಸೇರಿದಂತೆ ಮುಂತಾದವರು, ಗ್ರಾಮಸ್ಥರು ಹಾಜರಿದ್ದರು. Suresh Babu M, Mathru TV, Turuvekere.